ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಚಾಮರಾಜನಗರ ಪಟ್ಟಣದಲ್ಲಿ ವಿದ್ಯಾರ್ಥಿಗಳು, ಶಿಕ್ಷಕರು ಮತ್ತು ಪೋಷಕರ ಮಹಾಸಭೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ ವಿಜೃಂಭಣೆಯಿಂದ ನೆರವೇರಿತು. ಪಟ್ಟಣದ ಕರ್ನಾಟಕ ಪಬ್ಲಿಕ್ ಶಾಲೆಯ ಆವರಣದಲ್ಲಿ ಶುಕ್ರವಾರ ಮಕ್ಕಳ ದಿನಾಚರಣೆ ಅಂಗವಾಗಿ ಹಮ್ಮಿಕೊಳ್ಳಲಾಗಿದ್ದ ವಿದ್ಯಾರ್ಥಿಗಳು, ಶಿಕ್ಷಕರು ಮತ್ತು ಪೋಷಕರ ಮಹಾಸಭೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿ ಮಾರಯ್ಯ ಅವರು ಉದ್ಘಾಟಿಸಿ ಮಾತನಾಡಿದರು. ಶೈಕ್ಷಣಿಕ ಅಭಿವೃದ್ಧಿಗೆ ಶಿಕ್ಷಕರು, ಪೋಷಕರು, ದಾನಿಗಳ ಸಹಕಾರ ಅಗತ್ಯವಿದೆ. ಈ ನಿಟ್ಟಿನಲ್ಲಿ ಉತ್ತಮ ಶೈಕ್ಷಣಿಕ ಅಭಿವೃದ್ಧಿಗೆ ಪೂರಕವಾದ ವಾತಾವರಣ ನಿರ್ಮಿಸಿಕೊಡಬೇಕು. ಬಾಲ್ಯದಲ್ಲಿ ಕಲಿತ ವಿಷಯಗಳನ್ನ ಜೀವನ ಪೂರ್ತಿ ಉಳಿಸಿಕೊಳ್ಳುತ್ತವೆ ಅಂತ ತಿಳಿಸಿದ್ರು. ಈ ವೇದಿಕೆ ಕಾರ್ಯಕ್ರಮದಲ್ಲಿ ಬಾಲಕಾರ್ಮಿಕರು ಮತ್ತು ಪೋಕ್ಸೋ ಕಾಯ್ದೆ, ಶೈಕ್ಷಣಿಕ ಅಭಿವೃದ್ಧಿಗೆ ಪೂರಕವಾದಂತಹ ವಿವಿಧ ವಿಷಯಗಳ ಬಗ್ಗೆ ತಜ್ಞರು ಮಾಹಿತಿಯನ್ನ ನೀಡಿದ್ರು. ನಂತರ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ನಡೆಸಿದ್ರು. ವಿಜೇತರಿಗೆ ಬಹುಮಾನವನ್ನ ಕೂಡ ವಿತರಿಸಿದ್ರು. ಈ ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಮಾರಯ್ಯ, ಕರ್ನಾಟಕ ಪಬ್ಲಿಕ್ ಶಾಲೆಯ ಉಪಪ್ರಾಂಶುಪಾಲರಾದ ಆರ್ ನಂಜುಂಡಯ್ಯ, ಕರ್ನಾಟಕ ಪಬ್ಲಿಕ್ ಶಾಲೆಯ ಮುಖ್ಯ ಶಿಕ್ಷಕಿ ಪುಟ್ಟಸಿದ್ದಮ್ಮ, ಕಲಾವಿದ ಮುಡಿಗುಂಡ ಮೂರ್ತಿ, ಎಸ್ಡಿಎಂಸಿ ಅಧ್ಯಕ್ಷರಾದ ಜೈಗುರು, ಎಸ್ಡಿಎಂಸಿ ಸದಸ್ಯರಾದ ಚಂದ್ರಶೇಖರ್, ನಾರಾಯಣಸ್ವಾಮಿ, ವಜ್ರಮುನಿ, ರೂಪಾ ಕುಮಾರಿ, ಜಯಲಕ್ಷ್ಮಿ, ಪುಟ್ಟಸ್ವಾಮಿ, ಚಲುವಿ, ಪದ್ಮಾ, ಕುಮಾರ, ಸಿದ್ದರಾಜು ಹಾಗೂ ಶಿಕ್ಷಕರಾದ ಪುಟ್ಟಸ್ವಾಮಿ, ಮಹೇಶ್ ಹಾಗೂ ಶಾಲೆಯ ಶಿಕ್ಷಕರು, ಶಿಕ್ಷಕಿಯರು, ವಿದ್ಯಾರ್ಥಿಗಳು, ಪೋಷಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ರು. ವರದಿ S Puttaswamy Honnur, news twenty six Kannada, Chamarajanagar.
ನಡ್ಕೊಂಡು ಹೋಗೋದಿಕ್ಕೆ ಬೇಕಾಗಿರುವಂತ ಒಂದು ವ್ಯವಸ್ಥೆಯನ್ನ ನಮ್ಮ ಸರ್ಕಾರ ಶಾಲಾ ಆವರಣದಲ್ಲಿ ಒದಗಿಸಿಕೊಟ್ಟು ಆ ಒಂದು ವೆಚ್ಚವನ್ನು ಕೂಡ ಭರಿಸ್ತಾ ಇದೆ. ಜೊತೆಗೆ ಬೆಂಗಾಲು ಭತ್ಯೆ ಅಂತಂದ್ರೆ ಮಗುಗೆ ಒಂದು ವರ್ಷಕ್ಕೆ ಈಗ ಮೂರುವರೆ ಸಾವಿರ ಅಂತ ಹೇಳಿ ಆ ಮಗುಗೆ ಏನ್ ಖರ್ಚಾಗುತ್ತೆ, ಆ ನೋ- ನೋಡ್ಕೊಳ್ಳೋದಿಕ್ಕೆ, ಮಗುವಿನ ದಿನಚರಿಯನ್ನ ನೋಡ್ಕೊಳ್ಳೋದಿಕ್ಕೆ ಏನ್ ವ್ಯವಸ್ಥೆ ಬೇಕು, ಅದಕ್ಕೂ ಕೂಡ ಸರ್ಕಾರ ಏನ್ ಮಾಡ್ತಾ ಇದೆ ಅಂತಂದ್ರೆ ಅದಕ್ಕೆ ಇಷ್ಟು ಅಂತ ಅನುದಾನವನ್ನ ಕೊಡ್ತಾ ಇದೆ. ಅದೇ ರೀತಿ ಕೆಲವು ಮಕ್ಕಳು.
Children are the future of country. This day reminds us of the rights and duties of the children. ChildrensDay is the very happy day for all the children. Thank you for it.
ರಾಜ್ಯಾದ್ಯಂತ ನಡೀತಾ ಇರುವುದು ಬಹಳ ಸಂತೋಷದ ಸಂಗತಿ. ನೆಹರು ಅವರ ದಿನ, ಜನ್ಮ ದಿನವಾದ ಇಂದಿನ ದಿನವನ್ನು ನಾವು ಮಕ್ಕಳ ದಿನಾಚರಣೆಯಾಗಿ ಆಚರಣೆ ಮಾಡ್ತಾ ಇದ್ದೀವಿ. ನಿಜವಾಗಿ ಮಕ್ಕಳಿಗೆ ನೆಹರು ಅಂದರೆ ಇಷ್ಟ, ನೆಹರಿಗೆ ಮಕ್ಕಳು ಅಂದರೆ. ಇಂದಿನ ಮಕ್ಕಳು ಮುಂದಿನ ಪ್ರಜೆಗಳು. ಯಾಕಂದರೆ ಭವಿಷ್ಯದ ಭಾರತವನ್ನು ನಿರ್ಮಾಣ ಮಾಡುವುದು ಮಕ್ಕಳ ಕೈಯಲ್ಲಿ. ಡಿಪೆಂಡ್ಸ್ ಅಪಾನ್ ಕ್ವಾಲಿಟಿ ಟೀಚರ್. ಕೊಠಾರಿ ಆಯೋಗದ ಪ್ರಕಾರ ಭಾರತದ ಒಂದು ಒಂದು ರಾಷ್ಟ್ರದ ನಿರ್ಮಾಣ ತರಗತಿಯ ಕೋಣೆಯಲ್ಲಿ ಏರ್ಪಡುತ್ತದೆ ಎಂದರೆ ಆ ತರಗತಿಗೆ, ಆ ತರಗತಿ ಶಿಕ್ಷಕರಿಗೆ ಮತ್ತು ಮಕ್ಕಳಿಗೆ ಎಷ್ಟು ಮಹತ್ವವಿದೆ ಎಂಬುದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಈ ಒಂದು ಕಾರ್ಯಕ್ರಮದ ಉದ್ದೇಶ ತಮಗೆ ತಿಳಿದಿರೋ.
ಎಲೆಗಳ ಬಣ್ಣ ಒಂದೇ ಹಸಿರು. ಜಾತಿ ಭಾಷೆ ಪಂಥ ಹಲವು. ಹಾಗಲ್ಲ, ಜಾತಿ ಭಾಷೆ ಪಂಥ ಹಲವು, ಅವುಗಳ ಹಿಂದೆ ಮಾತ್ರ ಒಂದೇ ಒಲವು.
ಆದ್ರೆ ಇಡೀ ವಿಶ್ವದಲ್ಲಿ ಇನ್ನೂ ಕೂಡ ಟೆನ್ ಪಾಯಿಂಟ್ ಒನ್ ಮಿಲಿಯನ್ ಅಷ್ಟು ಮಕ್ಕಳು ಶಾಲೆಯಿಂದ, ಶಿಕ್ಷಣದಿಂದ ವಂಚಿತರಾಗಿ ಆ, ತ- ಅವರ ಬದುಕು ಬಹಳ ಭೀಕರ ಸ್ಥಿತಿಯನ್ನ ತಲುಪಿದೆ. ಇದರಿಂದ.
ಹಾಗಾಗಿ ಆರ್ ಟಿ ಕಾಯ್ದೆ ಹೇಗೆ ಹುಟ್ಟಿತು ಅನ್ನೋದನ್ನ ಸಂಕ್ಷಿಪ್ತವಾಗಿ ನೋಡೋಣ. ಭಾರತ ಸಂವಿಧಾನದಲ್ಲಿ ಎರಡ್ ಸಾವಿರದ ಎರಡರಲ್ಲಿ ಎಂಬತ್ತಾರನೇ ತಿದ್ದುಪಡಿಯ ಮೂಲಕ ಶಿಕ್ಷಣವನ್ನ ಮೂಲ ಹಕ್ಕಾಗಿ ಪರಿಗಣಿಸಲಾಗುತ್ತೆ, ಜಾರಿಗೆ ತರಲಾಗುತ್ತೆ. Right of children to free and compulsory education ಅಂತೇಳಿ. ಸೊ ಎರಡ್ ಸಾವಿರದ ಒಂಬತ್ತರಲ್ಲಿ ಜಾರಿಗೆ ಬಂದರೂ ಸಹ ಎರಡ್ ಸಾವಿರದ ಹತ್ತು ಏಪ್ರಿಲ್ ಒಂದರಂದು ರಾಷ್ಟ್ರಪತಿಯವರ ಅಂಕಿತದೊಂದಿಗೆ ಈ ಕಾಯ್ದೆ ಅಸ್ತಿತ್ವಕ್ಕೆ ಬರುತ್ತೆ. ಆ ದಿನ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.